ಹಾಯ್ ಎಲ್ರಿಗೂ ನಮಸ್ಕಾರ. ಸುಮಾರು ವರ್ಷಗಳು ಕಳೆದವು. ಅದೊಂದು ದುರ್ದಿನ. ಪ್ರಕೃತಿಯು ಮಾಯಾವೇಷವನ್ನು ಧರಿಸಿ ರಕ್ಕಸಿಯಂತೆ ಬಹು ಸುಂದರವಾಗಿದ್ದಿತು. ವಸಂತನು ಕಾಡನ್ನು ಬಹು ರಮಣೀಯವಾಗಿ ಅಲಂಕರಿಸಿದ್ದನು. ಇಷ್ಟು ವರ್ಷಗಳ ಕಾಲ ದಾಂಪತ್ಯ ಸುಖದಿಂದ ದೂರವೇ ಉಳಿದಿದ್ದ ಪಾಂಡುವನ್ನು ಮೃತ್ಯುವೇ ಪ್ರೇರೇಪಿಸಿದಂತೆ ಅವನು ಮಾದ್ರಿಯ ಸಂಗ ಸುಖವನ್ನು ಬಯಸಿದನು. ಆಗ ಮಾದ್ರಿಯು ಎಚ್ಚರಿಕೆಯ ಮಾತುಗಳನ್ನು ಹೇಳಿದಳು. ಆದರೆ ಪಾಂಡುರಾಜನು ಅದನ್ನು ಲೆಕ್ಕಿಸಲಿಲ್ಲ. ಕಿಂದಮ ಋಷಿಗಳು ಶಾಪ ಕೊಟ್ಟಂತೆಯೇ ಮಾದ್ರಿಯೊಂದಿರುವಾಗಲೇ ಅವನ ಉಸಿರು ದೇಹವನ್ನು ತೊರೆಯಿತು. ಈ ದುರ್ವಾರ್ತೆ ಭೀಷ್ಮ, ಸತ್ಯವತಿ, ಆಕೆಯ ಸೊಸೆಯಂದಿರು ಮತ್ತು ಧೃತರಾಷ್ಟ್ರಾದಿಗಳಿಗೆ ತಿಳಿಯಿತು. ಎಲ್ಲರೂ ದುಃಖತಪ್ತರಾದರು. ಮಾದ್ರಿಯು ಪತಿಯೊಂದಿಗೆ ಸಹಗಮನವನ್ನು ಮಾಡಿದಳು. ಐವರು ಪಾಂಡವರ ರಕ್ಷಣೆಯ ಭಾರವು ಕುಂತಿಯ ಮೇಲೆ ಬಿದ್ದಿತು. ಸಹಗಮನ ಪದ್ಧತಿ ಎಂದರೆ ಗಂಡ ತೀರಿಕೊಂಡ ಮೇಲೆ ಸ್ವ ಇಚ್ಛೆಯಿಂದ ಅಗ್ನಿಯನ್ನು ಪ್ರವೇಶಿಸುವುದು. ತನ್ನ ಪುತ್ರರೊಂದಿಗೆ ಕುಂತಿಯು ಹಸ್ತಿನಾಪುರಕ್ಕೆ ಬಂದು ಅರಮನೆಯಲ್ಲಿ ನೆಲೆಸಿದಳು. ಓರೆಗೆಯ ಮಕ್ಕಳಾದ ಕೌರವ ರಾಜಕುಮಾರರಿಗೂ ಪಾಂಡವ ರಾಜಕುಮಾರರಿಗೂ ಸಹಬಾಳ್ವೆಯಲ್ಲಿ ಸ್ನೇಹ ಸಂಬಂಧ ಮೊಳಕೆ ಒಡೆಯುವ ಬದಲು ದ್ವೇಷದ ಕಿಡಿಯು ಹೊತ್ತಿಕೊಂಡಿತು. ಕಾಡಿನಲ್ಲಿ ಬೆಳೆದಿದ್ದ ಪಾಂಡವರೊಂದಿಗೆ ಅರಮನೆಯಲ್ಲಿ ಕೂಡಿ ಬಾಳುವುದು ಕೌರವರಿಗೆ ಬೇಕಾಗಿರಲಿಲ್ಲ. ಮುಖ್ಯವಾಗಿ ಭೀಷ್ಮನ ಅತಿಯಾದ ಪಾಂಡವ ಪ್ರೀತಿಯಿಂದ ದುರ್ಯೋಧನನಿಗೆ ಪಾಂಡವರ ಮೇಲೆ ದ್ವೇಷ ಸಾಗತೊಡಗಿತು. ಪಾಂಡವರಲ್ಲಿ ವಾಯುಪುತ್ರ ಭೀಮನು ಮಹಾಬಲಶಾಲಿ. ಒರಟುತನ ಅವನ ಹುಟ್ಟುಗುಣ. ಯಾವ ಆಟದಲ್ಲೂ ಅವನದೇ ಮೇಲುಗೈ. ಇನ್ನು ಮರಕೋತಿ ಆಟವೆಂದರೆ ಇಡೀ ಮರವನ್ನೇ ಗಲಗಲನೆ ಅಲ್ಲಾಡಿಸಿ ಅದರ ಮೇಲಿರುವ ಕೌರವರನ್ನು ಎಲೆಗಳಂತೆ ಕೆಳಗೆ ಉದುರಿಸಿ ಬಿಡಬಲ್ಲನು. ದುರ್ಯೋಧನ ಮತ್ತು ಅವನ ತಮ್ಮಂದಿರಲ್ಲಿ ದಾಯಾದಿಗಳ ಬಗ್ಗೆ ಮತ್ಸರ, ಕ್ರೋಧಗಳು ಕಿಡಿಗಳಾಗಿ ಬಿದ್ದು ಹೊತ್ತಿಕೊಂಡವು. ಅದರಲ್ಲೂ ಭೀಷ್ಮನು ತಮ್ಮನ್ನು ಕಾಣುವಷ್ಟೇ ಪ್ರೀತಿಯಿಂದ ಪಾಂಡವರನ್ನು ಕಾಣುವುದಂತೂ ದುರ್ಯೋಧನಿಗೆ ಇಷ್ಟವೇ ಇರಲಿಲ್ಲ. ಧೃತರಾಷ್ಟ್ರನ ಬಾಹ್ಯ ನೇತ್ರಗಳು ಮಾತ್ರವಲ್ಲ, ಮಕ್ಕಳ ಮೇಲಿನ ಅತಿ ವ್ಯಾಮೋಹದಿಂದ ಅವನ ಒಳಗಣ್ಣುಗಳು ಕುರುಡಾಗಿದ್ದವು. ಆಸ್ಥಾನದಲ್ಲಿದ್ದ ಶಕುನಿ ಎಂಬ ಹಿತಶತ್ರುವು ದುರ್ಯೋಧನನ ಮನಸ್ಸಿನಲ್ಲಿ ಬಿದ್ದಿದ್ದ ಕಿಡಿಗೆ ಗಾಳಿ ಬೀಸಿ ಅದನ್ನು ಬೆಂಕಿಯನ್ನಾಗಿಸಿದನು. ಒಂದು ದಿನ ಶಕುನಿಯು, ಭೀಮನು ಬೆಳೆದು ದೊಡ್ಡವನಾದಲ್ಲಿ ನಿಮಗೆ ರಾಜ್ಯಕೋಶಾದಿಗಳು ದಕ್ಕವು. ಈಗಲೇ ಇಷ್ಟು ಗಟ್ಟಿಗನಾಗಿದ್ದಾನೆ, ಮುಂದೆ ಹೇಗಾದನೆಂದು ಆಲೋಚಿಸು. ಅವನನ್ನು ಈಗಲೇ ಮುಗಿಸಿಬಿಡುವುದು ಒಳ್ಳೆಯದು ಎಂದು ತಾನೇ ಉಪಾಯವೊಂದನ್ನು ಸೂಚಿಸಿದನು. ಒಂದು ದಿನ ಗಂಗಾ ತೀರಕ್ಕೆ ಎಲ್ಲರೂ ಆಟವಾಡಲು ಹೋದರು. ಹಸಿದಿದ್ದ ಭೀಮನಿಗೆ ಬಗೆ ಬಗೆಯ ತಿಂಡಿಗಳನ್ನು ಪಾನೀಯಗಳನ್ನು ಕೊಡಲಾಯಿತು. ಹೊಟ್ಟೆ ತುಂಬ ಉಂಡ ಭೀಮನು ಅಲ್ಲೇ ಮಲಗಿ ನಿದ್ರಿಸಿಬಿಟ್ಟನು. ವಿಷ ಬೆರೆತ ಆಹಾರವನ್ನು ಸೇವಿಸಿ ಪ್ರಜ್ಞೆ ತಪ್ಪಿದ ಭೀಮನನ್ನು ಬಳ್ಳಿಗಳಿಂದ ಬಿಗಿದು ಕಟ್ಟಿ ಆಳವಾದ ನೀರಿನ ಹೊಂಡವೊಂದಕ್ಕೆ ಎಸೆದು ಬಿಟ್ಟರು. ಇತ್ತ ಹೊಂಡದಾಳಕ್ಕಿಳಿದ ಭೀಮನ ದೇಹವನ್ನು ಅಲ್ಲಿದ್ದ ವಿಷಸರ್ಪಗಳು ಮನಬಂದಂತೆ ಕಡಿದವು. ಇದು ಪ್ರತಿವಿಷವಾಗಿ ಕೆಲಸ ಮಾಡುವುದರಿಂದ ಭೀಮನು ವಿಷ ಪ್ರಭಾವದಿಂದ ಮುಕ್ತನಾದನು. ಅವನು ಎಚ್ಚರಗೊಂಡು ಹಾವುಗಳನ್ನು ಸೀಳಿ ಹಾಕಿಬಿಟ್ಟನು. ನಂತರ ಸರ್ಪರಾಜ ವಾಸುಕಿಯು ಭೀಮನಿಗೆ ಬಲವರ್ಧಕವಾದ ಸಿದ್ಧರಸವನ್ನು ಎಂಟು ದಿನಗಳ ಕಾಲ ಕುಡಿಸುತ್ತಾ ಬಂದನು.
ಯಾರೆಷ್ಟು ಸಮಾಧಾನಪಡಿಸಿದರೂ ಕುಂತಿಯ ಅಳು ನಿಲ್ಲುತ್ತಿರಲಿಲ್ಲ. ಭೀಮನೇ ಮರಳಿ ಬಂದು ಅವಳನ್ನು ಸಂತೈಸಿ ತನಗಾದ ಅನುಭವವನ್ನು ವಿವರಿಸಿದನು. ಇದು ಶಕುನಿಯಿಂದ ಪ್ರೇರಿತನಾಗಿ ದುರ್ಯೋಧನನೇ ಎಸಗಿರುವ ದುಷ್ಟಕೃತ್ಯವೆಂಬುದು ವಿದುರನಿಗೆ ತಿಳಿಯಿತು. ಪಾಂಡವರಿಗೂ ಮೊದಲ ಬಾರಿ ಕೌರವರು ತಮ್ಮ ವೈರಿಗಳೆನ್ನುವ ಭಾವನೆ ಉಂಟಾಯಿತು.